ಎಲ್ರಿಗೂ ನಮಸ್ಕಾರ. ಇವತ್ತು ಮಕ್ಕಳ ದಿನಾಚರಣೆ. ಹಾಗಾಗಿ ನನ್ನ ಮಗನ ಬಗ್ಗೆ ನಾನು ಬರೆದಂತಹ ಒಂದು ಕವಿತೆಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಕವಿತೆಯ ಶೀರ್ಷಿಕೆ ನನ್ನ ಮಗ. ಚೆಲುವ ಮೊಗದೋನು ಮಮತೆ ಕದ್ದವನು, ನವಮಾಸ ಒಡಲಲ್ಲಿದ್ದು ತದ್ರೂಪ ತಳೆದವನು. ಚೆಲುವ ಮೊಗದೋನು ಮಮತೆ ಕದ್ದವನು, ನವಮಾಸ ಒಡಲಲ್ಲಿದ್ದು ತದ್ರೂಪ ತಳೆದವನು. ನಗುವಿನ ನಿಧಿಯಾಗಿ ಒಲವಿನ ಕಿಡಿಯಾಗಿ ಮಡಿಲು ಸೇರಿದ ಕರುಳಿನ ಕುಡಿಯಾಗಿ. ನಗುವಿನ ನಿಧಿಯಾಗಿ ಒಲವಿನ ಕಿಡಿಯಾಗಿ ಮಡಿಲು ತುಂಬಿದ ಕರುಳಿನ ಕುಡಿಯಾಗಿ. ಹೊಳೆವ ಕಣ್ಣವನು ಹಾಲುಗೆನ್ನೆಯವನು ಪುಟ್ಟಗಲ್ಲವನೆತ್ತಿ ಸೋಡು ಮಾಡುವನು. ಹೊಳೆವ ಕಣ್ಣವನು ಹಾಲುಗೆನ್ನೆಯವನು ಪುಟ್ಟಗಲ್ಲವನೆತ್ತಿ ಸೋಡು ಮಾಡುವನು. ತೋರುವ ನನ್ನಮ್ಮನೆಂಬ ಗತ್ತು ಸೊಂಟದಲ್ಲಿ ಕೂತು ಮಣಿಸಿಬಿಡುವ ನನ್ನ ಕೋಪ ಕೊರಳನಪ್ಪಿ ಮುತ್ತನಿತ್ತು. ತೋರುವ ನನ್ನಮ್ಮನೆಂಬ ಗತ್ತು ಸೊಂಟದಲ್ಲಿ ಕೂತು ಮಣಿಸಿಬಿಡುವ ನನ್ನ ಕೋಪ ಕೊರಳನಪ್ಪಿ ಮುತ್ತನಿತ್ತು. ತಾಯ್ತನ ಕೊಟ್ಟ ಪೋರ ಸೃಷ್ಟಿಸಿದ ಕೃಷ್ಣನೂರ, ಮುಗ್ಧನಗೆ ಚೆಲ್ಲುತ್ತ ಮಮತೆ ಕದ್ದ ಚೋರ. ತಾಯ್ತನ ಕೊಟ್ಟ ಪೋರ ಸೃಷ್ಟಿಸಿದ ಕೃಷ್ಣನೂರ, ಮುಗ್ಧನಗೆ ಚೆಲ್ಲುತ್ತ ಮಮತೆ ಕದ್ದ ಚೋರ. ಅಂಶದಿಂದ ವಂಶವಾಗಿ ಸಂಭ್ರಮದ ಚಿಲುಮೆಯಾಗಿ ನವವರುಷದ ಅತಿಥಿ ಬಾಳಿಗೆ ಬಂದ ಮಗನಾಗಿ. ಅಂಶದಿಂದ ವಂಶವಾಗಿ ಸಂಭ್ರಮದ ಚಿಲುಮೆಯಾಗಿ ನವವರುಷದ ಅತಿಥಿ ಬಾಳಿಗೆ ಬಂದ ಮಗನಾಗಿ. ಹೇಗಿತ್ತು ಸ್ನೇಹಿತರೆ ಈ ಕವಿತೆ? ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Keep supporting. ಧನ್ಯವಾದಗಳು.